ಎಲ್ಲರಿಗೂ ನಮಸ್ಕಾರ. ಮಾನ್ಯ ಅಬಕಾರಿ ಅಪರ ಆಯುಕ್ತರು, ಕೇಂದ್ರ ಸ್ಥಾನ, ಬೆಳಗಾವಿ ಅವರ ಆದೇಶದ ಪ್ರಕಾರ, ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗ ಅವರ ಮಾರ್ಗದರ್ಶನದಂತೆ, ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆ, ರಾಯಚೂರು ಇವರ ನಿರ್ದೇಶನದಲ್ಲಿ ಇಂದು ದಿನಾಂಕ 24-4-2025ರಂದು ಬೆಳಗ್ಗೆ 8:40 ಗಂಟೆಯ ಸಮಯದಲ್ಲಿ ಸಿಬ್ಬಂದಿ ಮತ್ತು ಪಂಚರ ಒಡಗೂಡಿ ರಾಯಚೂರು ಗದ್ವಾಲ್ ರಸ್ತೆಯಲ್ಲಿರುವ ಮಂಡಲಗೇರ ಕ್ರಾಸ್ ಹತ್ತಿರ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ಸವರಪ್ಪ ತಂದೆ ದಸ್ತಪ್ಪ, ಸಾಕಿನ್ LBS ನಗರ, ರಾಯಚೂರು ಎಂಬುವವನು Hero Splendor Plus KA 36 HE 1255 ಇದರಲ್ಲಿ ತೆಲಂಗಾಣದ ನಂದಿನಿ ಗ್ರಾಮದ ಸೇಂದಿ ಅಂಗಡಿಯಿಂದ ಸೇಂದಿಯನ್ನು ಮಾರಾಟ ಮಾಡುವ ಉದ್ದೇಶದಿಂದ ಸಾಗಿಸುತ್ತಿದ್ದಾನೆ ಎಂದು ಮಾಹಿತಿ ಬಂದ ಮೇರೆಗೆ ಹೀರೋ ಸ್ಪ್ಲೆಂಡರ್ ದ್ವಿಚಕ್ರ ವಾಹನ ನೋಂದಣಿ ಸಂಖ್ಯೆ KA 36 HE 1255 ಇದನ್ನು ಶೋಧನೆ ಮಾಡಿದಾಗ ಸದರಿ ಆರೋಪಿಯು ಒಂದು ಮೂಟೆಯಲ್ಲಿ ಸುಮಾರು 20 ಲೀಟರ್ ಸೇಂದಿಯನ್ನು ಹೊಂದಿ ಸಾಗಿಸುತ್ತಿರುವುದು ಪತ್ತೆಯಾಗಿರುತ್ತದೆ. ಪ್ರಯುಕ್ತ ಸದರಿ 20 ಲೀಟರ್ ಸೇಂದಿ, ದ್ವಿಚಕ್ರ ವಾಹನ ಮತ್ತು ಆರೋಪಿತನನ್ನು ವಶಕ್ಕೆ ಪಡೆದುಕೊಂಡು ಆರೋಪಿ ವಿರುದ್ಧ ಶ್ರೀ ಸಣ್ಣ ಮಾರುತಿ, ಅಬಕಾರಿ ಉಪನಿರೀಕ್ಷಕರು ನಂಬರ್ 2, ರಾಯಚೂರು ವಲಯ ಇವರು ಪ್ರಕರಣ ಸಂಖ್ಯೆ 65/2024-25 ಇದನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿರುತ್ತಾರೆ. ಧನ್ಯವಾದಗಳು.